ಜ್ಞಾನ ವೈರಾಗ್ಯೊಪರತಿಗಳೆಂಬಿವನೆ ಸಂಧಾನಿಸುತ್ತಿರೆ ಭೋಗ ಮೋಕ್ಷ ವಾಂಛಿತರು. ಜ್ಞಾನ ವೈರಾಗ್ಯೊಪರತಿಗಳೆಂಬಿವನೆ ಸಂಧಾನಿಸುತ್ತಿರೆ ಭೋಗ ಮೋಕ್ಷ ವಾಂಛಿತರು. ಶ್ರವಣಾದಿಗಳು ಬೀಜವಾತ್ಮ ಅಹಂಕೃತಿಗಳ ವಿವರಣವದು ರೂಪು ಮರಳಿ ಸಂಸ್ಕೃತಿಯ. ಶ್ರವಣಾದಿಗಳು ಬೀಜವಾತ್ಮ ಅಹಂಕೃತಿಗಳ ವಿವರಣವದು ರೂಪು ಮರಳಿ ಸಂಸ್ಕೃತಿಯ. ನಿವಹ ಸಾಕ್ಷಿತ್ವವೇ ಕಾರ್ಯಬಹುದೆಂದು ಬಲ್ಲವರು ಭಾವಿಸುವುದರಿವಿಗೆ ನಿಜವೆಂದು. ಜ್ಞಾನ ವೈರಾಗ್ಯೋಪರತಿಗಳೆಂಬಿವನೆ ಸಂಧಾನಿಸುತ್ತಿರೆ ಭೋಗ ಮೋಕ್ಷ ವಾಂಛಿತರು. ವನಿತಾದಿ ದೋಷ ದರ್ಶನವೇ ನಿಮಿತ್ತವು ಆವನುವಿಂದವನು ಬಿಡುವುದು ರೂಪು ಬಳಿಕ. ವನಿತಾದಿ ದೋಷ ದರ್ಶನವೇ ನಿಮಿತ್ತವು ಆವನುವಿಂದವನು ಬಿಡುವುದು ರೂಪು ಬಳಿಕ. ಮನವೆತ್ತಲೆರೆಗದ ನಿಷ್ಠೆಯದು ಕಾರ್ಯವೆಂದೆನುತೆ ಬಗೆವುದು ವೀರಾಗತೆಗೆ ನೆಲೆಯೆಂದು. ಜ್ಞಾನ ವೈರಾಗ್ಯೋಪರತಿಗಳೆಂಬಿವನೆ ಸಂಧಾನಿಸುತ್ತಿರೆ ಭೋಗ ಮೋಕ್ಷ ವಾಂಛಿತರು. ಯಮವಾದಿ ಯೋಗವೇ ಕಾರಣಬಹುದು ವಿಶ್ರಮಿಸಿ ನಿಲೆ ಚಿತ್ತವದು ರೂಪು ಬಾಹ್ಯದೋಳು. ಯಮವಾದಿ ಯೋಗವೇ ಕಾರಣಬಹುದು ವಿಶ್ರಮಿಸಿ ನಿಲೆ ಚಿತ್ತವದು ರೂಪು ಬಾಹ್ಯದೋಳು. ಭ್ರಮಿಸುವ ಕರ್ಮ ಒಳಿದಿರ್ಪುದೇ ಕಾರ್ಯವು ಈ ಕ್ರಮದಿಂದೇ ತಿಳಿಯುವುದು ಪರತಿಗೆ ಮತವೆಂದು. ಜ್ಞಾನ ವೈರಾಗ್ಯೋಪರತಿಗಳೆಂಬಿವನೆ ಸಂಧಾನಿಸುತ್ತಿರೆ ಭೋಗ ಮೋಕ್ಷ ವಾಂಛಿತರು. ಇವರೋಳರಿವಿಲ್ಲದುಳಿದೆರಡು ಕೂಡಿರೆ ಮುಕ್ತಿ ಸವನಿಸದುತ್ತರ ಲೋಕಗತಿಯದು.
ಹುದು. ಇವರೊಳರಿವಿಲ್ಲದುಳಿದೆರಡು ಕೂಡಿರೆ ಮುಕ್ತಿ ಸವನಿಸದುತ್ತರ ಲೋಕಗತಿಯಹುದು. ಪವಣದರಿವಿದ್ದು ಮಿಕ್ಕೆರಡಿಲ್ಲದಿರೆ ಮೋಕ್ಷ ಸವನಿಪುದಾರಬ್ಧ ದುಃಖವದು ಬಿಡದು. ಜ್ಞಾನ ವೈರಾಗ್ಯೊಪರತಿಗಳೆಂಬಿವನೆ ಸಂಧಾನಿಸುತ್ತಿರೆ ಭೋಗ ಮೋಕ್ಷ ವಾಂಛಿತರು. ವಿರತಿಗೆಲ್ಲವನು ತೃಣವೆಂಬುದು ಪರತಿಗೆ ಪರವಶನಂತಿಹುದು ಅಮಳ ಜ್ಞಾನಕ್ಕೆ. ವಿರತಿಗೆಲ್ಲವನು ತೃಣವೆಂಬುದು ಪರತಿಗೆ ಪರವಶನಂತಿಹುದು ಅಮಳ ಜ್ಞಾನಕ್ಕೆ. ಗುರು ಶಂಭುಲಿಂಗವೇ ತಾನೆಂಬ ದೃಢ ಬುದ್ಧಿ ಶರೀರದಭಿಮಾನದಂದದೋಳಿಹುದು ಅವಧಿ. ಜ್ಞಾನ ವೈರಾಗ್ಯೊಪರತಿಗಳೆಂಬಿವನೆ ಸಂಧಾನಿಸುತ್ತಿರೆ ಭೋಗ ಮೋಕ್ಷ ವಾಂಛಿತರು. ಜ್ಞಾನ ವೈರಾಗ್ಯೊಪರತಿಗಳೆಂಬಿವನೆ ಸಂಧಾನಿಸುತ್ತಿರೆ ಭೋಗ ಮೋಕ್ಷ ವಾಂಛಿತರು.